ನಮಸ್ಕಾರ. ಇವತ್ತು ಈ ಕರಾರು ಕಾನೂನಿನ ಇನ್ನೊಂದು ವಿಷಯಕ್ಕೆ ನಾವು ಬರ್ತಾ ಇದ್ದೀವಿ. ಸೊ ಯೂನಿಟ್ 2ರಲ್ಲಿ ನಾವು ಇದ್ದೀವಿ. Today I am discussing free consent under Indian Contract Act, ಅಂದರೆ ಸ್ವಯಂ ಸಮ್ಮತಿ ಅಂತಕ್ಕಂಥ ವಿಷಯದ ಬಗ್ಗೆ ಅಥವಾ ಸ್ವತಂತ್ರ ಒಪ್ಪಿಗೆ ಅಂತಕ್ಕಂಥ ವಿಷಯದ ಬಗ್ಗೆ ಇವತ್ತಿನ ನನ್ನ ಚರ್ಚೆ ಇರುವಂಥದ್ದು. ಒಂದು ಕರಾರು ಆಗಬೇಕು ಅಂತಂದರೆ ಒತ್ತಾಯದಿಂದ ಆಗ್ಕೂಡ್ದು, ಅದು ಏನಾಗಬೇಕು? ಸಮ್ಮತಿಯಿಂದ ಆಗಬೇಕು. ಕನ್ಸೆನ್ಸಸ್ ಆ್ಯಡ್ ಐಡೆಮ್ ಅಂತ ಹೇಳ್ತಾರೆ. ಎರಡು ಮನಸ್ಸುಗಳು ಒಂದೇ ರೀತಿಯಲ್ಲಿ ವಿಚಾರ ಮಾಡಬೇಕು. ಎರಡು ಮನಸ್ಸುಗಳು ಒಂದಾಗೋದು ಅಂತ ಹೇಳ್ತಾರೆ. ಸೊ ಒಂದಾಗೋದನ್ನು ನೀವು ತಪ್ಪರ್ಥ ಮಾಡ್ಕೋಬೋದು. ಆದರೂ ಎರಡು ಮನಸ್ಸುಗಳು ಒಂದೇ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. Two mind should work separate in a same thinking ಅಂತ ಹೇಳ್ಬೋದು. ನಾನು ಇದನ್ನು ಪಾಠ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವ್ಯಾವ ಥರ ಇದ್ದಾವೆ ಅನ್ನೋದನ್ನು ನಾನು ನಿಮ್ಮ ಇಲ್ಲಿ ಗಮನಕ್ಕೆ ತರ್ತಾ ಇದ್ದೀನಿ. ಇಲ್ಲಿ write short note on coercion ಅಂತಕ್ಕಂಥದ್ದು. ಕೋರ್ಷನ್ ಅಂದರೆ ಒತ್ತಡ, ಕೋರ್ಷನ್ ಅಂದರೆ ಒತ್ತಡ ಅಂತಕ್ಕಂಥ ಕಾನ್ಸೆಪ್ಟ್. ಕೋರ್ಷನ್ ಅಂದರೆ ಏನು? What is consent ಅಂದರೆ ಸಮ್ಮತಿ ಅಂದರೆ ಏನು? Explain the circumstances under which consent is said to be free consent ಅಂದರೆ ಮುಕ್ತವಾದಂತಹ ಒಪ್ಪಿಗೆ ಇದೆ ಅಂತಕ್ಕಂಥದ್ದನ್ನು ಯಾವ ಸಂದರ್ಭದಲ್ಲಿ ಹೇಳ್ಬೋದು. ಮತ್ತು ನೋಡಿ ಇದು ನೋಡಿ, ಇದು 10 ಮಾರ್ಕ್ಸ್ಗೆ, ಇದು 6 ಮಾರ್ಕ್ಸ್ಗೆ. ಇಲ್ಲಿ define coercion, how does it differ from undue influence? ನೋಡಿ, ಅಂಡು ಇನ್ಫ್ಲೂಯೆನ್ಸ್ ಅಂದರೆ ಅನುಚಿತ ಪ್ರಭಾವ ಮತ್ತು ಜುಲುಮೆ ಮಾಡೋದಂತಾರಲ್ಲ ಹಾಗೆ, ಅಂದರೆ ಏನು? Define consent and what are the elements of fraud, cite leading cases. ಇದು 10 ಮಾರ್ಕ್ಸ್ ಕ್ವಶನ್, ಇದು 10 marks question. Then agreement in restraint of trade is void, explain with exceptions. ಈ ರೀತಿಯಾದಂಥ ಪ್ರಶ್ನೆಗಳು ಬರ್ಬೋದು. ನೀವು ಶಾರ್ಟ್ ನೋಟು ಬರ್ಬೋದು, ಆಮೇಲೆ ಲಾಂಗ್ ಆನ್ಸರು ಬರ್ಬೋದು. ಅದಕ್ಕೆ ಈ ಪ್ರಶ್ನೆಗಳನ್ನು ಹಿನ್ನೆಲೆಯಾಗಿ ಇಟ್ಕೊಂಡು ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೀನಿ ನಾನು. I will come to the concept of this one. Oh, so many questions are there. What is fraud? ನೋಡಿ, fraud, misrepresentation, so many things are there. Explain essential elements of fraud. Fraud ಅಂದ್ರೇನು? ಅಗ್ರಿಮೆಂಟ್ is restraint, ಅದು ರಿಪೀಟ್ ಆಗಿದೆ. Okay, then explain the effect of mistake. ನೋಡಿ, ಮಿಸ್ಟೇಕ್, ಮಿಸ್ರೆಪ್ರೆಸೆಂಟ್, then fraud. ಈ ರೀತಿಯಾದಂಥ ಅನೇಕ ಪ್ರಶ್ನೆಗಳಿದ್ದಾವೆ. 2 pages are there. Okay, I will come back to questions again after completing the whole chapter. I can repeat them. So now let us understand what is meant by free consent. Free consent ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಇವತ್ತು ನೋಡೋಣ. ಈಗ ಫ್ರೀ ಕನ್ಸೆಂಟ್ ಅಂದರೆ ನೋಡ್ಬೇಕು, ಆಮೇಲೆ ಫ್ರೀ ಕನ್ಸೆಂಟ್ ನೋಡ್ಬೋದು ನಾವು. ನಮ್ಮ ಈ ಏನು ಕರಾರು ಕಾನೂನಿಲ್ಲ, ಕರಾರು ಅಧಿನಿಯಮ ಏನಿದೆಯಲ್ವ, ಈ ಅಧಿನಿಯಮದಲ್ಲಿ ಕಲಮು 13ರಲ್ಲಿ ನಾವು ಏನು ಮಾಡ್ತೀವಿ, ಈ ಒಪ್ಪಿಗೆ ಬಗ್ಗೆ ಮಾತಾಡ್ತೀವಿ. ಕನ್ಸೆಂಟ್ ಅಂತ ಹೇಳ್ತೀವಿ. ಕನ್ಸೆಂಟ್ ಅಂದರೆ ನಮ್ಮ ಒಪ್ಪಿಗೆ, ನಮ್ಮ ಒಪ್ಪಿಗೆ. When two or more persons agree upon the same thing in a same sense, when two persons are agreeing upon same thing in same sense, then it is consensus. Then it is consensus. ಅದಕ್ಕೆ ಕನ್ಸೆನ್ಸಸ್ ಆಡ್ ಐಡೆಮ್ ಅಂತಾರೆ. ಇದಕ್ಕೆ ಇನ್ನೊಂದು ಹೆಸರೇನೆಂದರೆ consensus ad idem. So this is section 13 of Indian Contract Act. ನೋಡಿ, ಇಬ್ಬರು ಅಥವಾ ಹೆಚ್ಚು ವ್ಯಕ್ತಿಗಳು ಒಂದೇ ವಿಷಯವನ್ನು ಒಂದೇ ಅರ್ಥದಲ್ಲಿ ಒಪ್ಪಿಕೊಳ್ಳುವುದು, ಅದಕ್ಕೆ ನಾವು ಸಮ್ಮತಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಚಿಕ್ಕಮಗಳೂರಿನಲ್ಲಿ ನನ್ನ ಎರಡು ಮನೆಗಳಿದ್ದಾವೆ, ಒಂದು ಗಾಂಧಿನಗರದಲ್ಲಿದೆ, ಇನ್ನೊಂದು ವಿಜಯಪುರದಲ್ಲಿದೆ ಅಂತ ಅಂದ್ಕೊಳ್ಳೋಣ. ಆವಾಗ ನಾನು ಯಾರೋ ಬೆಂಗಳೂರಲ್ಲಿ ನಮ್ಮ ಫ್ರೆಂಡ್ ಇರ್ತಾರೆ, ನಾನು ಮನೆ ಮಾರ್ತಾ ಇದ್ದೀನಿ ಅಂತ ಹೇಳ್ತೀನಿ. ಆವಾಗ ಬೆಂಗಳೂರಿನ ನಮ್ಮ ಫ್ರೆಂಡ್ ಏನು ತಿಳ್ಕೊತಾರೆ, ಅವರು ವಿಜಯಪುರದಲ್ಲಿರ್ತಕ್ಕಂಥ ನನ್ನ ಮನೆ ಮಾರ್ತಾ ಇದ್ದೀನಿ ಅಂತ ಹೇಳಿ ತಿಳ್ಕೊತಾರೆ. ಆವಾಗ ಅವ್ರು ಒಪ್ಕೊಳ್ತಾರೆ, ಆಯಿತು ಎಷ್ಟು ಹೇಳ್ತೀಯಾ, 50 ಲಕ್ಷ ಹೇಳ್ತೀನಿ ಅಂದ ಕೂಡಲೇ ಅವರು 50 ಲಕ್ಷ ಕೊಡೋದಕ್ಕೆ ಒಪ್ಕೊಳ್ತಾರೆ. ಆಮೇಲೆ ಅವ್ರು 50 ಲಕ್ಷ ಕೊಟ್ಟ ಮೇಲೆ ನಾನೇನು ಮಾಡ್ತೀನಿ, ನಮ್ಮ ಗಾಂಧಿನಗರದಲ್ಲಿರೋ ಮನೆ ಅವ್ರಿಗೆ ಕೊಡ್ತೀನಿ. ನೋಡಿ, ಆವಾಗ ನಾನು ಮಾರಬೇಕಂದಂತಹ ಮನೆ ಗಾಂಧಿನಗರದ್ದು, ಅವನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಮನೆ ವಿಜಯಪುರದ್ದು. ಆದ್ದರಿಂದ ಇಲ್ಲಿ ಇಬ್ಬರ ಮನಸ್ಸು ಒಂದಾಗಿಲ್ಲ, ಕನ್ಸೆನ್ಸಸ್ ಆ್ಯಡ್ ಐಡೆಮ್ ಆಗಿಲ್ಲ. There is no consent, there is no consent. ಅವನು ತಿಳ್ಕೊಂಡಿದ್ದೇ ಬೇರೆ, ನಾನು ಕೊಡ್ತೀನಿ ಅಂದದ್ದೇ ಬೇರೆ. So there is no consent. ಇದು ಕನ್ಸೆಂಟಿನ ಆ್ಯಕ್ಚುಯಲ್ ಅರ್ಥ, ಕನ್ಸೆಂಟಿನ ಆ್ಯಕ್ಚುಯಲ್ ಅರ್ಥ. Then what is free consent? That is defined in section 14. Free consent is defined in section 14. ಕಲಮು 14ರಲ್ಲಿ ಹೇಳಿದ್ದೀವಿ ಫ್ರೀ ಕನ್ಸೆಂಟ್ ಅಂದ್ರೆ ಏನು ಅಂತೇಳಿ. ಈ ಫ್ರೀ ಕನ್ಸೆಂಟು ಒಂದೇ ಸೆಕ್ಷನ್ಗೆ ಸೀಮಿತ ಆಗಿಲ್ಲ, ಇದ್ರ ಜೊತೆಗಿದು 15ರಿಂದ 22 ಸೆಕ್ಷನನ್ನು ಸೇರಿಸಿಕೊಳ್ತದೆ ತಂದ್ರೊಳಗೆ. Free consent definition also includes the contents that are available in section 15, 16, 17, 18, 19, 20, 21, 22 and 19A also. 19A also. ನೋಡಿ, free consent is, the consent is free. ಈ ಒಪ್ಪಿಗೆಯು ಫ್ರೀ ಅಂದರೆ ಸ್ವಯಂ ಪ್ರೇರಿತವಾಗಿದೆ, ಸ್ವಯಂ ಪ್ರೇರಿತ ಒಪ್ಪಿಗೆ ಆಗಿದೆ. ವೆನ್ ಯಾವಾಗ ಅಂದರೆ ಯಾವಾಗ ಇವೆಲ್ಲ ಇಲ್ವೋ, when these things are not there, when these things are not there, ಇವು ಇಲ್ಲ ಅಂದ್ರೆ ಅದು ಫ್ರೀ ಕನ್ಸೆಂಟ್ ಅಂತ. ಏನು? Coercion, ಒತ್ತಾಯ ಇರಬಾರ್ದು. ಅಂಡೂ ಇನ್ಫ್ಲೂಯೆನ್ಸ್, ಪ್ರಭಾವ ಇರಬಾರ್ದು. ಅದರಲ್ಲಿ ಫ್ರಾಡ್, ಮೋಸ ಇರಬಾರ್ದು. ಅದರಲ್ಲಿ ಮಿಸ್ರಿಪ್ರೆಸೆಂಟೇಷನ್, ನಾನು ಹೇಳಿದ್ನಲ್ವ ಈಗ ನನ್ನ ಎಕ್ಸಾಂಪಲ್, ಆ ಮಿಸ್ರಿಪ್ರೆಸೆಂಟೇಷನ್ ಇರಬಾರ್ದು, ಅಥವಾ ಮಿಸ್ಟೇಕ್ ಇರಬಾರ್ದು, ಅಥವಾ ಮಿಸ್ಟೇಕ್ ಇರಬಾರ್ದು. ಇವು ಎಲ್ಲ ಇಲ್ಲ ಅಂದರೆ ಅಂಥ ಒಪ್ಪಿಗೆ ಸ್ವಯಂ ಪ್ರೇರಿತ ಒಪ್ಪಿಗೆ ಅಂಥೇಳಿ. ಬಲವಂತ, ಅತಿಯಾದ ಪ್ರಭಾವ, ವಂಚನೆ, ತಪ್ಪು ನಿರೂಪಣೆ ಅಥವಾ ತಪ್ಪುಗಳಿಂದ ಉಂಟಾದ ಸಮ್ಮತಿ, ಇದು ಏನಿದು ಫ್ರೀ ಕನ್ಸೆಂಟ್ ಅಲ್ಲ, ಸ್ವಯಂ ಸಮ್ಮತಿ ಅಲ್ಲ. ಇದು ಸ್ವಯಂ ಸಮ್ಮತಿ ಅಲ್ಲ, ಸ್ವಯಂ ಸಮ್ಮತಿ ಅಲ್ಲ, ಸಮ್ಮತಿ ಎಲ್ಲ. ಈ ರೀತಿ ಇದ್ರೆ ಅದು ಸ್ವಯಂ ಸಮ್ಮತಿ ಅಲ್ಲ. ಇಲ್ಲಿ ಕೋರೆಷನ್ ಅಂದ್ರೆ ಏನು ಅನ್ನೋದನ್ನ ಕಲಂ 15ರಲ್ಲಿ ಹೇಳಿದೀವಿ. ಅಂಡು ಇನ್ಫ್ಲೂಯೆನ್ಸ್ ಅಂದ್ರೆ ಏನು ಅನ್ನೋದನ್ನ ಕಲಂ 16ರಲ್ಲಿ ಹೇಳಿದೀವಿ. ಆಮೇಲೆ ಫ್ರಾಡ್, ಮೋಸ ಅಂದ್ರೆ ಏನು ಕಲಂ 17ರಲ್ಲಿ ಹೇಳಿದೀವಿ. ಆಮೇಲೆ ಮಿಸ್ರಿಪ್ರೆಸೆಂಟೇಷನ್ ಅಂದ್ರೆ ಕಲಂ 18ರಲ್ಲಿ ಹೇಳಿದೀವಿ. ಮತ್ತು ಮಿಸ್ಟೇಕ್ ಅಂದ್ರೆ ಏನು ಅನ್ನೋದನ್ನ 20, 21, 22ರಲ್ಲಿ ಹೇಳಿದೀವಿ. ಆಮೇಲೆ ಇಲ್ಲಿ ಉಳಿದು 19 ಮತ್ತು 19A ಏನು, what is 19 and what is 19A ಅಂಥೇಳಿ ನೀವು ಪ್ರಶ್ನೆ ಕೇಳೋದಾದ್ರೆ, ಯಾವಾಗ ಒಂದು ಒಪ್ಪಂದ ಆಗಿರುತ್ತೋ ಆ ಒಪ್ಪಂದದಲ್ಲಿ ಫ್ರೀ ಕನ್ಸೆಂಟ್ ಇರಲ್ವೋ, ಆ ಒಪ್ಪಂದ ಇವುಗಳಿಂದ ಕೂಡಿಕೊಂಡಿದ್ರೆ ಅದಕ್ಕೆ ಪರಿಹಾರ ಏನು ಅನ್ನುವುದನ್ನು ನಾವು ಸೆಕ್ಷನ್ 19, 19Aನಲ್ಲಿ ಹೇಳ್ತೀವಿ. That's it. 19, 19Aನಲ್ಲಿ ಹೇಳುವಂಥದ್ದು ಅದು ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು. Therefore the introduction part of this is like this. Statutory concepts are like this. Consent ಅಂದ್ರೇನು ಅನ್ನೋದು ಕಲಂ 13ರಲ್ಲಿದೆ. ಕನ್ಸೆಂಟು, ಫ್ರೀ ಕನ್ಸೆಂಟ್, ಮುಕ್ತ ಸಮ್ಮತಿ ಅಂದ್ರೇನು ಅನ್ನೋದನ್ನು ಕಲಂ 14ರಲ್ಲಿ ಹೇಳಿದ್ದೀವಿ. ಅಂದರೆ ಇವೆಲ್ಲವನ್ನು ಬಿಟ್ಟರೆ ಉಳಿದದ್ದು ಮುಕ್ತ ಸಮ್ಮತಿ. ಇವುಗಳಿಂದ ಅದು ಇನ್ಫ್ಲೂಯೆನ್ಸ್ ಆಗಿರಬಾರ್ದು, ಇವುಗಳಿಂದ ಪ್ರಭಾವಿತ ಆಗಿರಬಾರ್ದು. ನಿಮ್ಮ ಸಮ್ಮತಿ ಸೆಕ್ಷನ್ 15ರಿಂದ ಹಿಡ್ಕೊಂಡು ಸೆಕ್ಷನ್ 22ರವರೆಗೆ ಇನ್ಫ್ಲೂಯೆನ್ಸ್ ಆಗಿರಬಾರ್ದು, ಪ್ರಭಾವ ಆಗಿರಬಾರ್ದು. ಆಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಸೆಕ್ಷನ್ 19 ಮತ್ತು 19A ಪಿಕ್ಚರ್ಗೆ ಬರ್ತವೆ. 19 ಮತ್ತು 19A ಪಿಕ್ಚರ್ಗೆ ಬರ್ತವೆ. ಏನು 19 ಮತ್ತು 19A? Consent caused by coercion, fraud, misrepresentation make the contract voidable. ನೋಡಿ, ಒಂದು ವೇಳೆ ಈ ರೀತಿಯಾದಂತಹ ಪ್ರಭಾವದಿಂದ, ಒತ್ತಡದಿಂದ, ಮೋಸದಿಂದ ಅಥವಾ ತಪ್ಪು ಗ್ರಹಿಕೆಯಿಂದ ಆದಂತಹ ಒಪ್ಪಂದಗಳನ್ನು ಏನು ಮಾಡ್ಬೋದು? ಬೇಡ ಅಂಥೇಳಿ ಬಿಡ್ಬೋದು.
ಯಾರಿಗೆ ಅದು ಮೋಸ ಆಗಿರುತ್ತೋ, ಯಾರಿಗೆ ಅದು ಒತ್ತಡ ಇರುತ್ತೋ, ಯಾರು ಮಿಸ್ರಿಪ್ರೆಸೆಂಟೇಷನ್ನಿಂದ ಮೋಸ ಹೊಂದಿರ್ತಾರೋ ಅವರು ನಮಗೆ ಬೇಡ ಈ ಕಾಂಟ್ರಾಕ್ಟ್ ಅಂತ ಹೇಳ್ಬೋದು. ಅದಕ್ಕೆ ನಾವೇನು ಹೇಳ್ತೀವಿ? ವಾಯ್ಡೆಬಲ್ ಕಾಂಟ್ರಾಕ್ಟ್ ಅಂತೀವಿ. At the option of the aggrieved party, ಯಾರಿಗೆ ತೊಂದರೆ ಆಗಿರುತ್ತೋ ಆ ವ್ಯಕ್ತಿ ತಾನು ಬೇಡ ಈ ಕಾಂಟ್ರಾಕ್ಟ್ ಅಂತ ಹೇಳ್ಬೋದು. Therefore it is voidable. Undue influence make it voidable. ನೋಡಿ, ಅನ್ಡ್ಯೂ ಇನ್ಫ್ಲೂಯೆನ್ಸಲ್ಲಿ ಕೂಡ ನೀವು ಅದನ್ನು ಬೇಡ ಅಂತ ಹೇಳ್ಬೋದು. Bilateral mistake makes agreement void. What is bilateral mistake? What is bilateral mistake? A and B enters into contract. A has got two houses in Chikmagalur. He has got one at Vijaypura, one at Gandhinagar. Right? A tells B, I am going to sell my house. B is knowing that I am having a house at Vijaypura, but he is not knowing that I am having a house at Gandhinagara. Suddenly he agrees. B agrees. B ಅಂತ ತಿಳ್ಕೊಂಡಿರ್ತಾನೆ, ನಾನು ವಿಜಯಪುರದ ಮನೆ ಕೊಡ್ತೀನಿ ಅಂತ ತಿಳ್ಕೊಂಡಿರ್ತಾನೆ. ನಾನು ಮನೆ ಮಾರ್ತೀನಿ ಅಂತ ಹೇಳಿದಾಗ ನಾನು ಗಾಂಧಿನಗರದ ಮನೆ ಮಾರ್ತೀನಿ ಅಂತ ಹೇಳಿರ್ತೀನಿ. ನಾನು ಹೇಳಿದ ಮನೆ ಬೇರೆ, ಅವ ತಿಳ್ಕೊಂಡದ್ದು. ಇಬ್ಬರ ಕಡೆಯಿಂದನೂ ಇಲ್ಲಿ ತಪ್ಪಾಗಿದೆ. ಇಬ್ಬರ ಕಡೆಯಿಂದ ತಪ್ಪಾದರೆ ಆ ಕಾಂಟ್ರಾಕ್ಟ್ ಏನಾಗುತ್ತೆ? ಕಂಪ್ಲೀಟ್ಲಿ ಶೂನ್ಯ ಆಗುತ್ತೆ, ವಾಯ್ಡ್ ಆಗುತ್ತೆ. ವಾಯ್ಡ್ ಆಗುತ್ತೆ ಅಂದರೆ ವಾಯ್ಡ್ ಆ್ಯಂಡ್ ವಾಯ್ಡೆಬಲ್ ಕಾಂಟ್ರಾಕ್ಟ್ಸ್. ನೋಡಿ, ಪ್ರಶ್ನೆ ನಿಮ್ಗೆ ಹೆಂಗೂ ಬರ್ಬೋದು, explain void and voidable contracts ಅಂತಲೂ ಬರ್ಬೋದು. That also is a possibility. ನೋಡಿ, ಬಲವಂತ, ವಂಚನೆ, ತಪ್ಪು ನಿರೂಪಣೆಗಳಿಂದ ಬಂದ ಸಮ್ಮತಿ ಒಪ್ಪಂದವನ್ನು ಬಲಹೀನ ಪಕ್ಷದ ಆಯ್ಕೆಗೆ ಅನುಗುಣವಾಗಿ ರದ್ದುಪಡಿಸಬಹುದಾಗಿರುತ್ತದೆ. ಅತಿಯಾದ ಪ್ರಭಾವದಿಂದ ಬಂದರೆ ಒಪ್ಪಂದ ರದ್ದುಪಡಿಸಬಹುದಾಗಿದ್ದು, ಉಭಯ ಪಕ್ಷಗಳ ತಪ್ಪು ಇದ್ದರೆ ಅಂತಹ ಕರಾರು ಏನಾಗುತ್ತೆ? ಶೂನ್ಯ ಆಗುತ್ತೆ. ಇಲ್ಲಿ ಒಪ್ಪಂದ ಅನ್ನುವಲ್ಲೆಲ್ಲ ನೀವು ಕರಾರು ಅಂತಕ್ಕಂಥ ಶಬ್ದ ಯೂಸ್ ಮಾಡೋದು ಒಳ್ಳೆಯದು. ಕರಾರು ಅಂತಕ್ಕಂಥ ಶಬ್ದವನ್ನು ಯೂಸ್ ಮಾಡೋದು ಒಳ್ಳೆಯದು. So this is about section 19 and section 19E. Sorry. Then the second one. ನೋಡಿ, ಇವತ್ತು ನಾನು ಈ ಸೆಕೆಂಡ್ ಒನ್ನ ಡೀಟೇಲ್ ಆಗಿ ಮಾಡ್ತೀನಿ, ಬೇರೆ ಯಾವುದನ್ನು ಮಾಡೋದಿಲ್ಲ. That you must understand. I will do this one detail class. Today's our objective is I am going into detail of this. Undue influence I will do one more class. ಯಾಕೆಂದ್ರೆ ಎಲ್ಲದರ ಮೇಲೆ ಒಂದೊಂದು ಮೇನ್ ಪ್ರಶ್ನೆ ಇದ್ದಾವೆ. Therefore today I am dealing with only coercion. Coercion ಅಂದ್ರೆ ಏನು ಅಂತಕ್ಕಂಥದ್ದನ್ನು ಇವತ್ತು ನಾವು ಚರ್ಚೆಗೆ ತೆಗೆದುಕೊಳ್ಳೋಣ. ಕೋರ್ಷನ್ ಬಲವಂತ. ಕೋರ್ಷನ್ ಅಂದರೆ ಬಲವಂತ ಮಾಡೋದು.
ಬಲವಂತ ಮಾಡೋದಕ್ಕೆ ನಾವೇನು ಹೇಳ್ತೀವಿ? ಕೋರ್ಷನ್ ಅಂತ ಹೇಳ್ತೀವಿ. ಒತ್ತಾಯದಿಂದ ಸಹಿ ಮಾಡಿಸೋದು, ಗನ್ ಪಾಯಿಂಟಲ್ಲಿ ಸಹಿ ಮಾಡಿಸೋದು, ಸಾಯಿಸ್ತೀನಿ ನೋಡಿ ನಿಂಗೆ ಅಂತೇಳಿ ಸಹಿ ಮಾಡಿಸೋದು. So these are all coercions. These are all coercions. ನಾವು let us see ಏನು ಕೋರ್ಷನ್ ಅಂದರೆ. ಇಂಗ್ಲೀಷ್ನಲ್ಲಿ ಇದಕ್ಕೆ ಡ್ಯೂರೆಸ್ ಅಂತ ಹೇಳ್ತಾರೆ. English also has got a word. In English language it is also called duress. And there is a small difference between duress and coercion. ನಿಮ್ಮ ಸಿಲೆಬಸ್ಗೆ ಆ ರೀತಿಯಾದಂಥ ಪ್ರಶ್ನೆಗಳು ಬಂದಿಲ್ಲ, ಅದಕ್ಕೆ I am not dealing it, but in a short term I can tell it at the appropriate occasion. Now let me see. Committing or threatening any act forbidden by IPC. ಇದನ್ನು ನೀವು BNS ಅನ್ಬೋದು. IPC, why it is like that? BNS, ಇದು ಪಾಯಿಂಟರ್ ಹೋಯ್ತು. Or unlawful detention of property. Unlawful detention of property. Unlawful detention of property to force agreement. ಒಂದು ಒಪ್ಪಂದವನ್ನು ಮಾಡಿಕೊಳ್ಳೋದಕ್ಕೆ ನೀವು ಅವ್ರನ್ನ ಹೆದರ್ಸ್ಬೋದು, ಹೊಡಿತೀನಿ ಅನ್ಬೋದು, ಸಾಯಿಸ್ತೀನಿ ಅನ್ಬೋದು, ಮರ್ಡರ್ ಮಾಡ್ತೀನಿ ಅನ್ಬೋದು. All these are offences under IPC. ಹಾಗೆ ಮಾಡೋದು ತಪ್ಪು. ಹಾಗೆ ಮಾಡಿದರೆ ಅದು ಕೋರ್ಷನ್ ಆಗುತ್ತೆ. ಅದರ ಜೊತೆಗೆ ಅನ್ಲಾಫುಲ್ ಡಿಟೆನ್ಷನ್ ಆಫ್ ಪ್ರಾಪರ್ಟಿ ಅದನ್ನು ಮಾಡುವ, ಯಾವುದೋ ಒಂದು ಪ್ರಾಪರ್ಟಿ ನಿಮ್ಮ ಪ್ರಾಪರ್ಟಿ ಕೊಡೋದಿಲ್ಲ, ನಾನು ಲಾಕ್ ಮಾಡಿ ನಾ ಇಟ್ಕೋತೀನಿ ಅಂತ ಹೇಳುವಂಥದ್ದು. ಇದು ಎಲ್ಲದಕ್ಕೂ ನಾವೇನು ಹೇಳ್ತೀವಿ? ಕೋರ್ಷನ್ ಅಂತ ಹೇಳ್ತೀವಿ. ಡ್ಯೂರೆಸ್ ಅಂದ್ರೆ ಇವೆಲ್ಲ ಒಬ್ಬ ಮನುಷ್ಯಗೆ ಅವನ್ನ ದೈಹಿಕವಾಗಿ ತೊಂದರೆ ಕೊಡೋದಕ್ಕೆ ಡ್ಯೂರೆಸ್ ಅಂತ ಹೇಳ್ತಾರೆ. ದೈಹಿಕವಾಗಿ ತೊಂದರೆ ಕೊಡೋದು. ಕೋರ್ಷನ್ ಅಂದರೆ it is a wider subject, it is a wider concept. ಕೋರ್ಷನ್ನಲ್ಲಿ ಇವೆಲ್ಲ ಸೇರ್ತವೆ. ಭಾರತೀಯ ದಂಡ ಸಂಹಿತೆಯಲ್ಲಿ ನಿಷಿದ್ಧವಾದ ಕ್ರಿಯೆಯನ್ನು ಮಾಡುವುದು ಅಥವಾ ಮಾಡುವಂತೆ ಬೆದರಿಸುವುದು ಅಥವಾ ಆಸ್ತಿಯನ್ನು ಅಕ್ರಮವಾಗಿ ತಡೆ ಹಿಡಿಯುವುದು, ಈ ರೀತಿಯಾದಂತಹ ಕೃತ್ಯಗಳಿದಾವಲ್ಲ, ಇವಾಗ ನಾವೇನಂತೀವಿ? ಕೋರ್ಷನ್ ಅಂತೀವಿ. Coercion obtained by coercion makes contract, sorry, consent obtained by coercion makes the contract voidable. ಹೇಳಿದ್ನಲ್ಲ ನಾನು 19 ಪ್ರಕಾರ, ಸೆಕ್ಷನ್ 19 ಪ್ರಕಾರ ಒತ್ತಾಯದಿಂದ ಮಾಡಿಸಿಕೊಂಡಂತಹ ಕಾಂಟ್ರಾಕ್ಟ್ ಏನಿರುತ್ತಲ್ವಾ, ಆ ಕಾಂಟ್ರಾಕ್ಟ್ ಅಥವಾ ಕರಾರು ಆ ಯಾರು ಒತ್ತಡಕ್ಕೆ ಒಳಪಟ್ಟಿರ್ತಾನೋ ಅವನ ಮೇಲೆ ಡಿಪೆಂಡ್ ಆಗುತ್ತೆ. ಅವ ಬ್ಯಾಡ ಅಂದರೆ ಕ್ಯಾನ್ಸಲ್ ಆಗುತ್ತೆ, ಅವ ಇರಲಿ ಪರವಾಗಿಲ್ಲ ಅಂದರೆ ಅದು ಓಕೆ ಆಗುತ್ತೆ, ಅಷ್ಟೇ ಅದರ ಅರ್ಥ. And benefits must be restored. ಒಂದು ವೇಳೆ ವಾಯ್ಡೆಬಲ್ ಆಯಿತು, ಅವನು ಬೇಡ ಅಂತ ಹೇಳಿದರೆ ಅವನಿಗೆ ಏನೇನು ತೊಂದರೆ ಆಗಿರುತ್ತೆ ಅದೆಲ್ಲ ನೀವು ಭರಿಸಿಕೊಡ್ಬೇಕಾಗ್ತದೆ. ಬಲವಂತದಿಂದ ಬಂದ ಸಮ್ಮತಿ ಒಪ್ಪಂದವನ್ನು ಅಥವಾ ಕರಾರನ್ನು ರದ್ದುಪಡಿಸಬಹುದಾಗಿದ್ದು, ಮತ್ತು ಅದರ ಪಡೆದ ಪ್ರಯೋಜನವನ್ನು ಹಿಂತಿರುಗಿಸಬೇಕಾಗುತ್ತದೆ. ಪಡೆದ ಪ್ರಯೋಜನವನ್ನು ಹಿಂತಿರುಗಿಸಬೇಕಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಈ ಮೂರು ಕೇಸ್ಗಳಿದ್ದಾವೆ. ಕೇಸ್ಗಳು, ಈ ಮೂರು ಕೇಸು ಇಂಪಾರ್ಟೆಂಟು ನೋಡಿ. ರಂಗನಾಯಕಮ್ಮ ವರ್ಸಸ್ ಅಲ್ವರ್ ಶೆಟ್ಟಿ, ಚಿಕ್ಕಮ್ಮ ವರ್ಸಸ್ ಶೇಷಮ್ಮ ಅಥವಾ ಮುತಿಯಾ ವರ್ಸಸ್ ಕರಪ್ಪನ್. ಇವನ್ನು ಸೇರಿಸಿ ಎಕ್ಸ್ಪ್ಲೈನ್ ಮಾಡ್ಬೇಕಾಗತ್ತೆ ನೀವು. Define coercion, explain it with decided cases ಅಂತ ಹೇಳ್ತಾರೆ. ಆವಾಗ ನೀವು 2ರಿಂದ 3 ಕೇಸ್ ಬರೀಬೇಕಾಗತ್ತೆ. ಮೂರು ಕೇಸ್ಗಳನ್ನು ನಾನೇನು ಮಾಡಿದ್ದೀನಿ, ಡಿಟೇಲ್ ಆಗಿ ಚರ್ಚೆ ಮಾಡಿದ್ದೀನಿ. ಒಂದೊಂದೇ ಕೇಸ್ಗಳನ್ನು ನೋಡೋಣ. ಒಂದನೇದು ರಂಗನಾಯಕಮ್ಮ ವರ್ಸಸ್ ಅಲ್ವರ್ ಶೆಟ್ಟಿ. ಏನು ಪ್ರಕರಣ? What are the facts? Ranganayakamma ಒಬ್ಬ ವಿಧವೆಯಾಗಿದ್ದಳು. ಆಕೆಯ ಸಂಬಂಧಿಕರು ಗಂಡನ ಸಾವಾದ ಕೂಡಲೇ ಒಬ್ಬ ಬಾಲಕನನ್ನು ದತ್ತು ಪಡೆಯಲು ಬಲವಂತಪಡಿಸಿದರು. ದತ್ತು ಪಡೆಯದಿದ್ದರೆ ಗಂಡನ ಅಂತ್ಯಕ್ರಿಯೆ ನಡೆಸುವುದಿಲ್ಲ ಎಂದು ಬೆದರಿಸಿದರು. ಈ ಒತ್ತಡ ಮತ್ತು ಬಲವಂತದ ಕಾರಣ ಆಕೆ ದತ್ತು ಸ್ವೀಕರಿಸಿದಳು. ನಂತರ ದತ್ತಕತ್ವದ ಮಾನ್ಯತೆ ಪ್ರಶ್ನಿಸಲ್ಪಟ್ಟಿತು. In this case, see, a young widow Ranganayakamma was forced to adopt a boy by her relatives immediately after husband's death. She was told that unless she adopt the boy, her husband's funeral rites will not be performed. The adoption was therefore made under pressure and coercion. Later, the validity of the adoption was challenged. ನೋಡಿ, this is the fact. ಗಂಡ ಸತ್ತಿರ್ತಾನೆ, ಹೆಣಾನ ಮುಂದಿಟ್ಕೊಂಡು ದತ್ತು ಪತ್ರಕ್ಕೆ ಸಹಿ ಮಾಡಿಸ್ತಾರೆ. ಹೆಣಾನ ಮುಂದಿಟ್ಕೊಂಡು ದತ್ತು ಪತ್ರಕ್ಕೆ ಸಹಿ ಮಾಡಿಸ್ತಾರೆ. ಆಮೇಲೆ ಆಕೆ ಪ್ರಶ್ನೆ ಮಾಡ್ತಾಳೆ. She will go to court. No, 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 ಅದು ನನಗೆ ಅವತ್ತು ಫೋರ್ಸ್ ಮಾಡಿ ಮಾಡಿರಿ ನೀವು, ನನಗೆ ಆಗಲ್ಲ ಅಂತ she will go to court. Whether adoption made by Ranganayakamma under coercion and threat regarding husband's funeral rites, is it valid in law? Is it valid in law? This is the question that is raised. This is the question that is raised. What is the judgment? The Madras court gave a judgment. ಅವತ್ತಿನ ಕಾಲದಲ್ಲಿ, see, that was Supreme Court or top court in India in British rule. Madras High Court held that adoption was not valid because it was made without free consent. Without free consent. Section 14. Section 14. Consent obtained by coercion, undue influence or threat cannot be considered as lawful. Therefore, the adoption was void. Adoption was void ಅಂತ ಹೇಳಿ ಈ ಪ್ರಕರಣದಲ್ಲಿ ಕೋರ್ಟ್ ಹೇಳ್ತಾರೆ. ಯಾಕೆಂದ್ರೆ it is voidable. It is voidable. Now why it is void? Why it is void? Because affected person, that Ranganayakamma, now she says, "No, I don't want, ಆ ಮಗ ಬೇಡ ನನಗೆ ಅಂತ. Therefore it has become void. High court ಆ ರೀತಿ ತೀರ್ಪು ಕೊಡುತ್ತೆ. ಮದ್ರಾಸ್ ಹೈಕೋರ್ಟ್ ತೀರ್ಪು ನೀಡಿದ್ದು ದತ್ತಕ ಸ್ವೀಕೃತಿ ಮಾನ್ಯವಲ್ಲ ಎಂದು ಹೇಳ್ತೇವೆ. ಏಕೆಂದರೆ ಅದು ಸ್ವಇಚ್ಛೆಯಿಂದ ಆಗಿಲ್ಲ, ಒತ್ತಡದಿಂದ ಆಗಿದೆ ಅಥವಾ ಅತಿಯಾದ ಪ್ರೇರೇಪಣೆಯಿಂದ ಆಗಿದೆ ಅನ್ನೋದನ್ನು ಸರ್ವೋಚ್ಚ ನ್ಯಾಯಾಲಯ ಈ ಪ್ರಕರಣದಲ್ಲಿ ಹೇಳುತ್ತೆ. So the principle is this: ಒಪ್ಪಿಗೆ ಸ್ವತಂತ್ರವಾಗಿರಬೇಕು ಮಾತ್ರವಲ್ಲದೆ ಆಗ ಮಾತ್ರ ಒಪ್ಪಂದ ಅಥವಾ ಕಾನೂನು ಕ್ರಿಯೆ ಮಾನ್ಯವಾಗುತ್ತದೆ. ಒತ್ತಡ ಅಥವಾ ಬೆದರಿಕೆಯಿಂದ ಮಾಡಿದ ಬಂದ ಒಪ್ಪಿಗೆ ಸ್ವತಂತ್ರ ಒಪ್ಪಿಗೆ ಅಲ್ಲ ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ, ಕಲಂ 14ರಲ್ಲಿ ಕೋಡಿಫೈ ಮಾಡಲಾಗಿದೆ. Okay, the same thing, consent must be free, consent must be free ಅಥವಾ ಫ್ರೀ ಕನ್ಸೆಂಟ್ ಅನ್ನೋದನ್ನು ಇಲ್ಲಿ ಈ ಪ್ರಕರಣದಲ್ಲಿ ನಾವು ಹೇಳ್ತೀವಿ. ನಾವು the second, Chikkamma Ammiraju versus Seshamma ಪ್ರಕರಣ. ಇದೇನು ಪ್ರಕರಣ? The case is, in this case the husband threatened his wife and son that he would commit suicide if they did not execute a release deed in favor of his brother. ನೋಡಿ, ತಮ್ಮ ಆಸ್ತಿಯಲ್ಲಿ ಸ್ವಲ್ಪ ಆಸ್ತಿ ನಮ್ಮ ತಮ್ಮನಿಗೆ ಬಿಟ್ಟು ಕೊಡು, ನೀ ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ನಾ ಸುಸೈಡ್ ಮಾಡ್ಕೋತೀನಿ ಅಂತ ಹೆದರ್ಸ್ತಾನ ಅವನು. ಇನ್ನೇ ನೀವು ಗಂಡ ಸುಸೈಡ್ ಮಾಡ್ಕೊಡ್ತಾನ ಅಂತ ಹೇಳಿ ಹೆಂಡತಿ ಮತ್ತು ಮಗ ಏನು ಮಾಡ್ತಾರೆ? ಸಹಿ ಮಾಡಿಕೊಡ್ತಾರೆ. Out of fear, wife and son signed the deed. ಹೆದರಿ ಸಹಿ ಮಾಡ್ತಾರೆ. Later it was questioned. Later the deed was questioned. ಈ ಪ್ರಕರಣದಲ್ಲಿ ಗಂಡನು ತನ್ನ ಹೆಂಡತಿ ಮತ್ತು ಮಗನಿಗೆ, ನೀವು ನನ್ನ ಮಗನ ಪರವಾಗಿ, ನನ್ನ ತಮ್ಮನ ಪರವಾಗಿ ರಿಲೀಸ್ ಡೀಡ್ ಮಾಡದೆ ಹೋದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ. ಏನು ರಿಲೀಸ್ ಡೀಡ್ ಅಂದರೆ, ಈಗ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇರುತ್ತೆ, ಆ ಆಸ್ತಿಯಲ್ಲಿ ತಮ್ಮನಿಗೆ ಇಷ್ಟು ಆಸ್ತಿ, ಎಕ್ಸ್ಟ್ರಾ ಆಸ್ತಿ ಬಿಟ್ಟು ಕೊಡು ನೀನಂತ ಪತ್ರ ಬರ್ಕೊಡೋದು ಎಂದು ಬೆದರಿಕೆ ಹಾಕಿದ್ದಾನೆ. ಭಯದಿಂದ ಅವರು ಸಹಿ ಮಾಡ್ತಾರೆ. ಆಮೇಲೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ. Okay, so here also it is ಏನು ಕೋರ್ಷನ್ ಅಂತ ಹೇಳ್ಬೋದು. Whether a threat to commit suicide amounts to coercion. ನೋಡಿ, ನಾನು ಸುಸೈಡ್ ಮಾಡ್ಕೋತೀನಿ ಅನ್ನೋದು ಕೋರ್ಷನ್ ಆಗುತ್ತಾ ಅಂತಕ್ಕಂಥದ್ದು ಇದರಲ್ಲಿ ಪ್ರಶ್ನೆ. ಆ್ಯಕ್ಚುಲಿ ಎರಡು ಜಡ್ಜ್ಗಳು ಡಿಫ್ರೆಂಟ್ ಒಪಿನಿಯನ್ ಕೊಡ್ತಾರೆ ಇದರಲ್ಲಿ, ಈ ಪ್ರಕರಣದಲ್ಲಿ. It is in depth discussed, but ನಾನು ಆ ಡೀಟೇಲ್ ನಿಮ್ಗೆ ಹೇಳ್ತಾ ಇಲ್ಲ. ಏನು ಅಂತಂದರೆ, whether suicide, supposing if it is only threatening to suicide, suicide ಏನು ಅಟೆಂಪ್ಟ್ ಮಾಡ್ಕೊಂಡಿಲ್ಲಲ್ಲ ಅವನು, ಆದ್ದರಿಂದ ಇದನ್ನು ಅಪ್ಲೈ ಮಾಡಬೇಕು, ಕೋರ್ಷನಿಗೆ ಮಾಡಬೇಕು ಮಾಡಬಾರ್ದು ಅಂತ ಹೇಳಿ. But majority judgment says yes, it is a coercion ಅಂತ ಹೇಳ್ತಾರೆ. ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಏನು ಬೆದರಿಕೆ ಕೊಡ್ತಾರಲ್ಲ, ಅದು ಕೂಡ ಒಂದು ಬಲವಂತ ಅನ್ನೋದನ್ನು ಕೋರ್ಟ್ ಡಿಸೈಡ್ ಮಾಡ್ತದೆ. Madras Court held that a threat to commit suicide amounts to coercion, since suicide is forbidden by law. Suicide is forbidden by law. Threatening to commit suicide is also unlawful. Therefore, the release deed was held invalid.
Release deed was held invalid. The consent was not free. ಒಪ್ಪಿಗೆ ಸ್ವಯಂ ಪ್ರೇರಿತವಾಗಿರಲಿಲ್ಲ. ಮದ್ರಾಸ್ ಹೈಕೋರ್ಟು ತೀರ್ಪು ನೀಡಿದ್ದು ಆತ್ಮಹತ್ಯೆ ಮಾಡುವೆನೆಂಬ ಬೆದರಿಕೆ ಬಲವಂತ ಎಂದು ಪರಿಗಣಿಸಲ್ಪಡಲಾಗುತ್ತದೆ. ಆತ್ಮಹತ್ಯೆ ಕಾನೂನು ಬಾಹಿರವಾಗಿದ್ದರಿಂದ ಆತ್ಮಹತ್ಯೆ ಮಾಡುವೆನೆಂಬ ಬೆದರಿಕೆಯೂ ಕಾನೂನು ಬಾಹಿರ. ಆ ಹೆದರಿಕೆಯೂ ಕೂಡ it amounts to IPC ಅಂತ ಹೇಳಿದರು ಅವರು. ಆದ್ದರಿಂದ ರಿಲೀಸ್ ಡೀಡ್ ಮಾನ್ಯವಲ್ಲ ಎಂದು ತೀರ್ಪು ಬಂದಿತು. This is the decision. Again, the legal principle is the same thing. ಅದರಲ್ಲಿ ಏನು ಚೇಂಜಸ್ ಏನಿಲ್ಲ. Consent obtained threatening to commit an act forbidden by law amounts to coercion under section 15 of ಭಾರತೀಯ ಕರಾರು ಅಧಿನಿಯಮ. Such consent is not free consent under Article 14. Sorry, section 14 ಪ್ರಕಾರ ಅದು ಫ್ರೀ ಕನ್ಸೆಂಟ್ ಅಲ್ಲ, ಸೆಕ್ಷನ್ 15 ಪ್ರಕಾರ ಅದು ಕೋರ್ಷನ್ ಅಂತೇಳಿ ಹೇಳ್ತು. ಕಲಮು 15ರ ಪ್ರಕಾರ ಅದು ಬೆದರಿಕೆಯಾಗಿದೆ ಮತ್ತು ಕಲಮು 14ರ ಅಡಿಯಲ್ಲಿ ಅದು ಸ್ವತಂತ್ರ ಒಪ್ಪಿಗೆ ಅಲ್ಲ ಅನ್ನುವಂಥ ತತ್ವವನ್ನು ನಾವಿಲ್ಲಿ ನೋಡ್ತೀವಿ. And the last case, Muthiah versus Kuruppan, ಎಲ್ಲ ತಮಿಳುನಾಡು ಕೇಸೇ ಇದೆ. In this case, a person was forced to sign a document by wrongful confinement. ನೋಡಿ, ಇವನ್ನ ಕೂಡಿ ಹಾಕಿಬಿಟ್ಟಿದ್ರು, ನೀ ಸಹಿ ಮಾಡಲಿಲ್ಲ ನೀನು ಹೊರಗೆ ಬಿಡೋದಿಲ್ಲ ಅಂತ. He was kept under restraint and not allowed to move freely until he signed. ಅವನಿಗೆ ಕೂಡಿ ಹಾಕ್ಬಿಟ್ಟಿದ್ರು, ಕಟ್ಟಿ ಹಾಕ್ಬಿಟ್ಟಿದ್ರು, ನೀ ಸಹಿ ಮಾಡ್ದಂಗೆ ನೀನು ಬಿಡಲ್ಲ ಅಂತ. Later the validity was questioned. Again the simple case. ಇದರಲ್ಲಿ ಒಂದು ಎರಡು ಕೇಸನ್ನು ನೀವು ನೆನ್ಪಿಟ್ಕೊಂಡು ಬರೆದ್ರೆ ಆಯ್ತು. ಒಬ್ಬ ವ್ಯಕ್ತಿಯನ್ನು ಕೂಡಿ ಹಾಕಿದ್ರು. ಇಲ್ಲಿ whether wrongful confinement, it is a wrongful confinement is also an offence, criminal offence under IPC, under BNS. Okay, force a person to enter into agreement amounts to coercion under Indian Contract Act ಅನ್ನುವಂಥ ಪ್ರಶ್ನೆ ಇದ್ರ ಮುಂದೆ ಬಂತು. Supreme Court again said the same thing. The Madras High Court held that wrongful confinement, okay, wrongful confinement with object of forcing consent clearly amount to coercion. ನೀ ಸಹಿ ಮಾಡು ಅಂತ ಹೇಳಿ ಅವನು ಕೂಡಿ ಹಾಕಿರೋದಿದೆಯಲ್ಲ, ಇದು ಕೂಡ ಒಂದು ಒತ್ತಡ ಅಂತಕ್ಕಂಥದ್ದನ್ನು. Consent given under such circumstance is not free. Therefore it is not, it invokes Article 4, sorry, section 14 and section 15 ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. Legal principle, same legal principle. So ಈ ಮೂರು ಕೇಸ್ಗಳಲ್ಲಿ ನೀವು ಯಾವುದೇ ಎರಡು ಕೇಸ್, ಎರಡು ಪ್ರಕರಣಗಳನ್ನ ನೀವು ಬರೀಬಹುದು. ಮೂರು ಪ್ರಕರಣಗಳು ಆಲ್ಮೋಸ್ಟ್ ಸೇಮ್ ಇದ್ದಾವೆ. So this is what is coercion. So in our today's class, what we have discussed is, we have discussed two important things. We have discussed about free consent. We have discussed about free consent. Free consent. Free consent is discussed in section 14, right? We have discussed coercion.
We have discussed coercion. Coercion is discussed in section 15. So section 14 and section 15. Section 13 also we have discussed. Section 13. What is section 13? Section 13 talks about what is consent. ಒಪ್ಪಿಗೆ ಅಂದ್ರೇನು? ಇವು ಮೂರನ್ನ ನೋಡಿದ್ವಿ ನಾವು. ಒಪ್ಪಿಗೆ ಅಂದ್ರೇನು, ಸ್ವಯಂ ಪ್ರೇರಿತ ಒಪ್ಪಿಗೆ ಅಂದ್ರೇನು? ಒಪ್ಪಿಗೆ ಅನ್ನೋದನ್ನು ಸೆಕ್ಷನ್ 13 ನೋಡಿದೀವಿ. Consensus ad idem is consent. ಇಬ್ಬರ ಮನಸ್ಸು ಒಂದೇ ರೀತಿ ವಿಚಾರ ಮಾಡಬೇಕು ಕಾಂಟ್ರಾಕ್ಟ್ ಮಾಡುವಂಥದ್ದು. ನಾನು ಏನು ಕೊಡ್ತೀನಿ ಅಂತೀನಿ, ಅವನು ಅದನ್ನೇ ತಿಳ್ಕೊಂಡಿರ್ಬೇಕು, ನಾನು ಇದನ್ನೇ ಕೊಡ್ತೀನಿ. ನಾನು ಮೊಬೈಲ್ ಫೋನ್ ಕೊಡ್ತೀನಿ ಅಂತಂದರೆ ಅವನು ಆ್ಯಪಲ್ ಮೊಬೈಲ್ ಫೋನ್ ಅಂತ ತಿಳ್ಕೊಂಡು ನಾನು ಅವನಿಗೆ ಸ್ಯಾಮ್ಸಂಗ್ ಕೊಟ್ಟರೆ ಕನ್ಸೆನ್ಸಸ್ ಆ್ಯಡ್ ಐಡಮ್ ಅಲ್ಲ. ಸೆಕ್ಷನ್ 13 ಫ್ರೀ ಕನ್ಸೆಂಟ್, ಯಾವುದೇ ಒತ್ತಡ ಇರಲಾರ್ದೆ, ಡ್ಯೂರೆಸ್ ಇರಲಾರ್ದೆ, ಅಂಡು ಇನ್ಫ್ಲೂಯೆನ್ಸ್ ಇರಲಾರ್ದೆ, ಅದು ಇವೆಲ್ಲವುಗಳನ್ನು ನಾವೇನಂತೀವಿ? ಫ್ರೀ ಕನ್ಸೆಂಟ್ ಅಂತೀವಿ. ಫ್ರೀ ಕನ್ಸೆಂಟಲ್ಲಿ we start from section 15 to section 22 except section 19 and 19A. 19 ಮತ್ತು 19A talks about what is void contract, what is voidable contract. So coercion ಅಂದ್ರೇನು, ಕೋರ್ಷನ್ ಒತ್ತಡ ಅಂದ್ರೇನು, ಒತ್ತಡಕ್ಕೆ ಸಂಬಂಧಪಟ್ಟಂಥ ಮೂರು ಪ್ರಕರಣಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ತಾ, ಇದು ನಿಮಗೆ ಈ ಒಂದು ಪ್ರಶ್ನೆ ಅಂದರೆ ಕೋರ್ಷನ್ ಅಂತಕ್ಕಂಥ ಪ್ರಶ್ನೆ ಏನಿದೆಯಲ್ಲ ಅದನ್ನು ನಿಮಗೆ ನೀವು ಆನ್ಸರ್ ಮಾಡಲಿಕ್ಕೆ ಈ ಒಂದು ಇವತ್ತಿನ ವಿಡಿಯೋ ನಿಮಗೆ ಅನುಕೂಲ ಆಗ್ತದೆ ಅನ್ನೋದನ್ನು ನಾನಿಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ. So now I will go back to question, whether coercion is there in the question you can see. Yes, consent, define coercion. Yes, here 10 marks question is there. How does it differ from undue influence? Undue influence ಮಾಡಿಲ್ಲ ನಾನು, ಅದು ಮಾಡಿದ ಮೇಲೆ ಡಿಫ್ರೆನ್ಸ್ ಹೇಳ್ತೀನಿ, ಅದು ಮಾಡಿದ ಮೇಲೆ ಡಿಫ್ರೆನ್ಸ್ ಹೇಳ್ತೀನಿ. Agreement, explain the circumstance under which it is said to be free consent. ಯಾವ ಸಂದರ್ಭದಲ್ಲಿ ಅದು ಫ್ರೀ ಕನ್ಸೆಂಟ್ ಅನ್ನೋದನ್ನು that we have discuss. What is fraud ಅದು ಡಿಸ್ಕಸ್ ಮಾಡಿಲ್ಲ. Then legality, yes, these things we have discussed. Coercion, on coercion 10 mark question may come ಅನ್ನೋದನ್ನು ನೀವು ತಿಳ್ಕೊಂಡಿರ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ. ಮುಂದಿನ ವಿಡಿಯೋದೊಂದಿಗೆ I will come with the next video is about undue influence ಅಂತಕ್ಕಂಥ ವಿಡಿಯೋದ ಮೇಲೆ ನಾನು ಮತ್ತೆ ನೆಕ್ಸ್ಟ್ ಪಾಠವನ್ನು ಮಾಡ್ತೀನಿ.